ನಮ್ಮ ಜೊತೆ ಸ್ಟೇಷನ್ಗೆ ಬಾ.
ಸರ್, ಯಾಕೆ ಸರ್ ಇವನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಸತ್ತಿರೋ ಚಂದು ಸೋಮನ್ ಬಿರಿಯಾನಿ ತಿಂತಿರೋ ವಿಡಿಯೋ ವೈರಲ್ ಆಗಿದೆ. ಅವನಿಗೆ ಜ್ವರ ಇದ್ರೂ ಹಾಸ್ಪಿಟ್ಲ್ಗೆ ಹೋಗೋದು ಬೇಡ ಅಂತ ಮನೇಲಿ ಇಟ್ಕೊಂಡಿದ್ದಾನೆ.
ಅಲ್ಲ ಸರ್, ಅದನ್ನ ಬೇಕು ಅಂತ ಏನು ಮಾಡಿಲ್ವಲ್ಲ?
ನಾನೇ ಅವನಿಗೆ ಹಾಸ್ಪಿಟ್ಲಿಗೆ ಹೋಗ್ಬೇಡ ಅಂತ ಹೇಳಿದೆ.
ಬಾ, ಹೋಗೋಣ.
ಅಪ್ಪ.
ಏಯ್, ಎಂತ ಕೆಲಸ ಮಾಡಿದ್ಯೋ ನೀನು? ಸರ್, ನನ್ ಮಗ ಏನೋ ಗೊತ್ತಿಲ್ಲದೆ ಮಾಡಿದಾನೆ.
ಸರಿ ಬಾ. ಹ್ಮ್.
ಬಿಸಿ ನೀರಲ್ಲಿ ಒಂಚೂರು ಅರಶಿನ ಉಪ್ಪು ಹಾಕಿ ಆವಿ ತಗೊಂಡು ಶುಂಠಿ ಟೀ ಕುಡಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಅಮ್ಮ, ಇವನು ನನಗೆ ಕೇವಲ ಸ್ಟಾಫ್ ಮಾತ್ರ ಅಲ್ಲಮ್ಮ, ನನ್ನ ತಮ್ಮನೂ ಕೂಡ. ನಾನು ನಿಮ್ಗೆ ಏನಾದರೂ ಕೆಟ್ಟದನ್ನು ಬಯಸ್ತೀನಾ?
ಅವತ್ತೇ ಅನ್ಕೊಂಡಿದ್ದೆ ಹೀಗೆಲ್ಲ ಮಾಡಿದ್ರೆ ಸಮಸ್ಯೆ ಆಗುತ್ತೆ ಅಂತ.
ಊರಲ್ಲಿ ವೇಷ ಹಾಕೊಂಡು ಒಳ್ಳೆಯವರಾಗಿ ನಟಿಸೋರ್ಗಿದೊಂದು ಪಾಠ.
ಎಲ್ಲ ಏನ್ ಎಗರಾಡ್ತಾ ಇದ್ರು, ಒಬ್ಬನ್ ಜೀವ ಹೋದ್ಮೇಲೆ ತಣ್ಣಗಾಗ್ಬಿಟ್ಟಿದ್ದಾರೆ.
ಹ್ಮ್.
ಹಾ.
ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಆಕ್ಟ್ ಪ್ರಕಾರ ಕೇಸ್ ಹಾಕಬೇಕು. ಜೈಲ್ಗೆ ಹೋಗೋ ಸಾಧ್ಯತೆ ಇದೆ.
ಯಾರೋ ಒಬ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಅಂದ್ರೆ ಅವ್ರನ್ನ ಈಸಿಯಾಗಿ ಒಳಗೆ ಹಾಕ್ಬಿಡ್ತೀರಾ?
ಆದ್ರೆ ಕಂಪ್ಲೇಂಟ್ ಕೊಟ್ಟಿರೋದು ಯಾರೋ ಒಬ್ರಲ್ಲ, ಚಂದು ಅವ್ರ ಸ್ವಂತ ಮನೆಯವರು. ಆ ವೈರಲ್ ಆಗಿರೋ ವಿಡಿಯೋ ನೋಡಿಲ್ವಾ ನೀವು?
ಆ ವೈರಲ್ ಆಗಿರೋ ವಿಡಿಯೋದಲ್ಲಿ ಚಂದು ಮಾತ್ರ ಅಲ್ಲ, ಸೋಮನ್ ಕೂಡ ಅದನ್ನ ತಿಂತಾ ಇದ್ದ. ಕಾಮನ್ ಸೆನ್ಸ್ ಇರೋ ಯಾರಿಗ್ ಬೇಕಾದ್ರೂ ಅರ್ಥ ಆಗುತ್ತೆ ಇದರಿಂದ ಒಂದು ಪ್ರಾಬ್ಲಮ್ ಇದೆ ಅಂತ.
ಈಗ ಹೋಗ್ಬೋದು. ಇನ್ಮೇಲಾದ್ರೂ ನಿನ್ ಕೆಲ್ಸನ ಮಾತ್ರ ನೋಡ್ಕೊಂಡು ಆರಾಮಾಗಿ ಬದುಕೋಗು.
ಹ್ಮ್.
ಹ್ಮ್, ಸಾಕು.
ನೀನ್ ತಿಂದ್ಯಾ?
ಹಸ್ವಿಲ್ಲ, ಆಮೇಲೆ ತಿಂತೀನಿ.
ಅಲ್ಲ, ಕರೆಕ್ಟ್ ಟೈಮಿಗೆ ತಿನ್ಲಿಲ್ಲ ಅಂದ್ರೆ
ನಿಮ್ ಕೈ ಮುಗಿತೀನಿ, ದಯವಿಟ್ಟು ತಲೆ ತಿಂದು ಹಿಂಸೆ ಮಾಡ್ಬೇಡಿ.
ಹ್ಮ್ ಅವನು ಹೀಗೇನೆ, ಇನ್ನೊಬ್ರು ವಿಷಯದಲ್ಲಿ ಮೂಗ್ ತೋರಿಸ್ಲಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ. ಹ್ಮ್.
ನೀನ್ ಬೇಜಾರ್ ಮಾಡ್ಕೋಬೇಡ. ಇವನ್ಗೆ ಒಂದೂವರೆ ವರ್ಷ ಇದ್ದಾಗ ಇವ್ರಪ್ಪ ಊರ್ಗೋಗಿದ್ದು. ಎಂಟು ವರ್ಷ ಆದ್ಮೇಲೆ ವಾಪಸ್ ಬಂದ್ರು. ಹಾರ್ಟಲ್ಲಿ ಏನೋ ಪ್ರಾಬ್ಲಮ್ ಇತ್ತು. ಐದು ವರ್ಷದವರೆಗೂ ಏನೋ ಮೆಡಿಸನ್ ತಗೋತಿದ್ರು. ಆಮೇಲೆ ಕಿಡ್ನಿ ಪ್ರಾಬ್ಲಮ್ ಆಯ್ತು. ಒಂಬತ್ತನೇ ವಯಸ್ಸಲ್ಲಿ ನನ್ ಮಗ ದಿನಾ ಹೋಗ್ತಾ ಇದ್ದಿದ್ದು ಸ್ಕೂಲ್ಗಲ್ಲ, ಹಾಸ್ಪಿಟಲ್ಗೆ, ಅವರಪ್ಪನ ನೋಡ್ಕೊಳ್ಳೋಕೆ. ಅವನ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅನ್ನೋದೇ ಅವನ ಚಿಂತೆ. ಅದಕ್ಕೆ ಇರಬೇಕು ನನ್ನ ಮಗ ಹೀಗಾಡೋದು.
ನೀವು ನನ್ ಜೊತೆ ಇದ್ರೆ ತುಂಬಾ ಚೆನ್ನಾಗಿರತ್ತೆ ಅಂತ ಕನ್ಸ್ ಕಟ್ಕೊಂಡಿದ್ದೆ. ಅದೆಷ್ಟ್ ಜನ ಹೆಣ್ಮಕ್ಳಿಗೆ ನಿಮ್ಮಂಥ ಒಳ್ಳೆ ಗಂಡ ಸಿಕ್ಕಿದಾನೋ ಗೊತ್ತಿಲ್ಲ. ನೀವು ನಮ್ ಮಗು ಹುಟ್ಟಿದ ದಿನ ನನ್ ಜೊತೆನೇ ಇದ್ರಿ. ನಾವು ಮಿನಿ ಮನೆಗ್ ಹೋಗ್ಲೇಬೇಕಲ್ವಾ?
ಈಗಲೇ ಹೋಗೋಣವಾ?
ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದು ನನಗ್ ಗೊತ್ತೇ ಆಗಿರ್ಲಿಲ್ಲ.
ಏನ್ ಪರ್ವಾಗಿಲ್ಲ ಮಿನಿ.
ಜ್ವರ ಸಡನ್ನಾಗಿ ಜಾಸ್ತಿ ಆಯ್ತು. ಹಾಸ್ಪಿಟಲ್ಗೆ ಹೋಗೋಣ ಅಂತ ನಾನ್ ಚಂದುಗೆ ತುಂಬಾ ಹೇಳ್ದೆ. ಆದ್ರೆ ಶುಂಠಿ ಕಷಾಯ ಕುಡ್ದು ಹೊದಿಕೆ ಹಾಕೊಂಡ್ ಮಲ್ಕೊಂಡ್ಬಿಟ್ಟ. ಅವತ್ ರಾತ್ರಿ ನಡ್ಕ ಶುರುವಾಗೋಯ್ತು. ಆಗ ಹಾಸ್ಪಿಟಲ್ಗೆ ಕರ್ಕೊಂಡೋದ್ವಿ. ಆಮೇಲೆ ಬ್ಲಡ್.
ತಗೊಳ್ಳಿ ma'am.
Happy birthday India.
Thank you ma'am.
George sir ಹೇಗಿದ್ದಾರೆ ಈಗ? I C ಯುಯಿಂದ ಶಿಫ್ಟ್ ಮಾಡಿದ್ರ? ಹಾಂ, ನಾನು ಇನ್ನೂ ಹೋಗಿ ನೋಡೇ ಇಲ್ಲ ಅವ್ರನ್ನ. ವಿಸಿಟರ್ಸ್ನ ಅಲೋ ಮಾಡ್ತಾರಲ್ಲ.
Sir.
Hi, happy birthday ಪುಟ.
Thank you sir.
Happy birthday ಮಗಳೇ.
Thank you ma'am. Thank you sir.
Sir, ಅಯ್ಯೋ ಸರ್, ಏನಾಯ್ತು ಸರ್?
Sir, sir ಏನಾಯ್ತು ಸರ್? ಸರ್, ಸರ್ ಏನಾಯ್ತು ಸರ್?
ಸರ್, ಅಯ್ಯಯ್ಯೋ
ಮಾತಾಡಿ ಸರ್.
ಸರ್, ಸರ್ ಏನಾಯ್ತು?
ಸರ್,
ಅಯ್ಯೋ
ಸರ್ ಏನಾಯ್ತು ಇವರಿಗೆ?
ಏನಾಯ್ತು ಸರ್ಗೆ?
ಮಾತಾಡಿ sir. Sir,
Sir, sir,
sir, sir ಎದ್ದೇಳಿ sir. Sir, sir.
Hello, India ಅವ್ರ ಅಮ್ಮನೇ ಮಾತಾಡ್ತಿರೋದು. ಹ್ಞೂ, ಹಾಂ ಸರಿ, ಓಕೆ, ನಾನು ಅವ್ರಿಗೆ ಹೇಳ್ತೀನಿ. ಅವ್ರು ಎಲ್ಲಿ ಹೋದ್ರಮ್ಮ?
ಅವನು ಆಚೆ ಇದ್ದಾನೆ. ಏನಾಯ್ತಮ್ಮ?
ಏನ್ರಿ?
ಹ್ಮ್.
ಹ, ಅಮ್ಮ ರೀ, ಏನ್ರಿ, ಕಣ್ ತೆಗಿರಿ. ಅಯ್ಯೋ
ಮಗಳೇ, ಇದಕ್ಕೊಂದು ಸೈನ್ ಹಾಕಮ್ಮ.
ಹ, ಏನಾಯ್ತು?
ಸೋಮನ್ನ ವೆಂಟಿಲೇಟರ್ ಕರ್ಕೊಂಡು ಹೋಗ್ತಿದಾರೆ ಅದಕ್ಕೆ.
ಇವತ್ತು ನಮ್ಮ ಮಗುದು ಹತ್ತನೇ ವರ್ಷದ ಬರ್ತಡೇ ಅಲ್ವಾ? ದೇವ್ರೇ, ದೇವ್ರೇ.
ಅದರ ಅರ್ಥ ಮಗುಗೆ ಹತ್ತು ವರ್ಷ ಆದಮೇಲೆ ಆ ಮಗುವಿನ ತಂದೆಗೆ ಆಪತ್ತಿದೆ ಹಾಗಂತ ವಿಧಿಲ್ ಬರ್ದಿದೆ. ಸಾವಂತೂ ಖಚಿತವಾಗಿ ಬರ್ದಿದೆ.
Anaphylactic shock.
ನಮಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳ.
ಫೀವರ್ ಮತ್ತೆ ಬಾಡಿ ಪೇನ್ ಅಂತ ಹಾಸ್ಪಿಟ್ಲಿಗೆ ಬಂದಿದ್ರು.
ಹಾ
ಡೈಕ್ಲೋಫಿನಾಕ್ ಅಂತ ಒಂದು ಪೇನ್ ಕಿಲ್ಲರ್ ಇದೆ, ಅದನ್ನ ಡಾಕ್ಟರ್ ಅವರು ಮಸ್ಕ್ಯುಲರ್ ಇಂಜೆಕ್ಷನ್ ಅಲ್ಲದೆ I V ರೂಪದಲ್ಲಿ ಕೊಟ್ಟಿದ್ದಾರೆ.
ಹಾ
ಅದು ಕೂಡ ಟೆಸ್ಟ್ ಡೋಸ್ ಕೂಡ ಮಾಡಿಲ್ಲ.
ಹಂಗ್ ಮಾಡಿದ್ರೆ
ಮಸಲ್ಗೆ ಹಾಕೋ ಇಂಜೆಕ್ಷನ್ನ ನರಕ್ ಹಾಕಿದ್ರೆ ಹೀಗೆ ಆಗೋದು.
ಓಹ್,
ಎಂ ಬಿ ಬಿ ಎಸ್ನು ಪಾಸ್ ಮಾಡದೆ ಜನರಲ್ ಪ್ರಾಕ್ಟೀಸಿಗೆ ಬರೋ ಹುಡುಗರ್ನ, ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರ್ನ ದುಡ್ಡಿಗೋಸ್ಕರ ಕರ್ಕೊಂಡ್ರೆ ಹೀಗೆ ಆಗೋದು.
ಈಗಲೇ ತಾನೇ ಈ ಥರ ಆಗಿರೋದು.
ಇವಾಗೇನ್ ಮಾಡೋದು?
ಅದೇ ಹಕ್ಕಿಗಳಿಂದ ಬರೋ ರೋಗದ ಹೆಸರೇನಂದೆ ನೀನು?
H five N one.
ಹಕ್ಕಿ ಜ್ವರ ಅಷ್ಟು ಸಾಕು. ಇವನಿಗೆ ಬಂದಿರೋದು ಹಕ್ಕಿ ಜ್ವರ. ನೀನು ನಾನು ಹೇಳಿದ್ದನ್ನ ಕೇಳಿ ಸಾಕು.
ಅದಕ್ಕೆ ವೈರಾಲಜಿ ಲೆವೆಲ್ ಕೊಡುವಂತ ಸರ್ಟಿಫಿಕೇಟ್ಸ್ ಇರಬೇಕು.
ಓ, ಈ ವ್ಯವಸಾಯ ಮಾಡೋ ಮಣ್ಣಲ್ಲಿ ಯಾವುದೇ ಪತ್ರ ಪಾಣಿ ಇಲ್ದೇನೆ ನಾನು ದೊಡ್ಡ ಆಸ್ಪತ್ರೆ ಕಟ್ಟಿರೋ ಅಂಥವ್ ನಾನು. ಈ ಸತ್ತಿರೋ ನಾಯಿಗೆ ಸರ್ಟಿಫಿಕೇಟ್ ಅಂತೆ. ಲೇ, ಸಂಬಂಧಿಕರೆಲ್ಲ ಬಂದು ಇವನ್ ಸತ್ತ ಅಂತ ಅಳ್ತಾ ಇದ್ರೇನೆ ಊರ್ ಜನ ಎಲ್ಲ ಭಯ ಪಡ್ತಾರೆ. ಅದೇ ನಮಗ್ ಬೇಕಾಗಿರೋದು. ಅರ್ಥ ಆಯ್ತಾ? ಲೇ ಬಾರಲಿ. ಹೇ
ಪ್ರಾಬ್ಲಮ್ ಇಲ್ಲ, ಅನ್ಕಾನ್ಶಿಯಸ್ ಆಗಿದ್ದಾನೆ.
ಹೇ ಹಾ, ಒಳ್ಳೇದಾಯ್ತು. ಇಲ್ಲ ಅಂದಿದ್ರೆ ಇವನಿಗೆ ಇನ್ನೊಂದು ಪಾಯ್ಸನ್ ಬರುವಂತ ಇಂಜೆಕ್ಷನ್ ಕೊಟ್ಟು ಅದನ್ನು ನಾವೇ ನೋಡ್ಕೋಬೇಕಾಗಿದ್ದು ನಮ್ಮ ಕರ್ಮ. ನಡಿಯಲಿ.
ಚಂದು ಸಾವು ಕಾರಣ ಆದವ್ರನ್ನ ಅರೆಸ್ಟ್ ಮಾಡ್ಲೇಬೇಕು. ಕೌನ್ಸಿಲರ್ ಮತ್ತು ಅವ್ರ ಕಡೆಯವ್ರನ್ನ ಅರೆಸ್ಟ್ ಮಾಡ್ಲೇಬೇಕು. ನಕಲಿ ಡಾಕ್ಟರ್ಸ್ ಮೇಲೆ ಆಕ್ಷನ್ ತಗೊಳ್ಳೇಬೇಕು. ಚಂದು ಸಾವು ಕಾರಣ ಆದವ್ರನ್ನ ಅರೆಸ್ಟ್ ಮಾಡ್ಲೇಬೇಕು. ಕೌನ್ಸಿಲರ್ ಮತ್ತು ಅವ್ರ ಕಡೆಯವ್ರನ್ನ ಅರೆಸ್ಟ್ ಮಾಡ್ಲೇಬೇಕು. ನಕಲಿ ಡಾಕ್ಟರ್ಸ್ ಮೇಲೆ ಆಕ್ಷನ್ ತಗೊಳ್ಳೇಬೇಕು.
ಕೌನ್ಸಿಲರ್ ಮತ್ತು ಅವ್ರ ಕಡೆಯವ್ರನ್ನ ಅರೆಸ್ಟ್ ಮಾಡ್ಲೇಬೇಕು. ಇದಕ್ಕೆ ಕಾರಣ ಆದವ್ರನ್ನೆಲ್ಲ ಅರೆಸ್ಟ್ ಮಾಡ್ಲೇಬೇಕು. ಇದಕ್ಕೆ ಕಾರಣ ಆದವ್ರನ್ನೆಲ್ಲ ಅರೆಸ್ಟ್ ಮಾಡ್ಲೇಬೇಕು. ಇದಕ್ಕೆ ಕಾರಣ ಆದವ್ರನ್ನೆಲ್ಲ ಅರೆಸ್ಟ್ ಮಾಡ್ಲೇಬೇಕು. ನಕಲಿ ಡಾಕ್ಟರ್ಸ್ ಮೇಲೆ ಆಕ್ಷನ್ ತಗೊಳ್ಳೇಬೇಕು.
ಟರ್ನಿಂಗ್ ಪಾಯಿಂಟ್ ಸಿಕ್ಕಿದೆ. ನಮ್ಮ ಸೋಮನ್ ಅನ್ನುವ ಕೃಷಿ ಅಧಿಕಾರಿಯು ವಿಚಿತ್ರವಾದ ಹೋರಾಟದಿಂದ ಅವರು ಗೆಲುವಿನ ಕಡೆ ಸಾಗ್ತಾ ಇರೋದನ್ನ ನೀವೀಗ ನೋಡಬಹುದು. ಜಾರ್ಜ್ ಥಾಮಸ್ ಎನ್ನುವ ವ್ಯಕ್ತಿಯ ಸಾಕ್ಷಿಯಿಂದ ಆರಂಭವಾದ ಈ ಕೇಸ್ ಮತ್ತಷ್ಟು ಆಧಾರಗಳಿಂದಾಗಿ ಈ ಕೇಸ್ನ ಬಲಪಡಿಸುವುದಾಗಿ ಹೇಳ್ತಾ ಇದ್ದಾರೆ. ಚಂದುವಿನ ಸಾವು ಹಕ್ಕಿ ಕಾಯಿಲೆಯಿಂದ ಬಂದಿರೋದು ಅಂತ ಹೇಳ್ತಾ ಇರೋ ಈ ಕೇಸ್ ಕೃಷಿ ಅಧಿಕಾರಿಯಾದ ಸೋಮನ್ ಏನ್ ಕಂಡು ಹಿಡಿದಿದ್ದಾರೆ ಅಂತ ಹೇಳಿದ್ರೆ, ಚಂದು ಅವರು ಕಾಯಿಲೆಯಿಂದ ಸತ್ತಿಲ್ಲ, ಆಸ್ಪತ್ರೆ ಅವರ ನೆಗ್ಲಿಜೆನ್ಸ್ ಇಂದ ಸತ್ತಿದ್ದಾರೆ ಅನ್ನೋದು ನಮಗೆ ತಿಳಿದು ಬಂದಿದೆ. ಇದಕ್ಕೆ ಮುಖ್ಯವಾದ ಕಾರಣ ಯಾರು ಅಂತ ಹುಡುಕ್ತಾ ಹೋದ್ರೆ ಈ ಏರಿಯಾದ ಕೌನ್ಸಿಲರ್. ಈ ಕೇಸ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಇದು ತಿಳಿದು ಬಂದಿದೆ. ಈ ಕೇಸ್ನ ಇನ್ನೂ ಸ್ಟ್ರಾಂಗ್ ಮಾಡೋದಕ್ಕೋಸ್ಕರ ಜಾರ್ಜ್ ಥಾಮಸ್ ಮತ್ತೆ ಸೋಮನ್ ಅವರು ಪೊಲೀಸ್ ಸ್ಟೇಷನ್ ವರೆಗೂ ಬಂದಿದ್ದಾರೆ.
ಇದಕ್ಕೆ ಕಾರಣ ಆದವ್ರನ್ನ ಅರೆಸ್ಟ್ ಮಾಡಲೇಬೇಕು ಅಂತ ಪಬ್ಲಿಕ್ ಎಲ್ಲ ಈಗ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಮುಂದೇನಾಗುತ್ತೆ ಅಂತ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಚಾನೆಲ್ ನಲ್ಲಿ ನೋಡಬಹುದು.
ಮುಂದೆ ಇದು ಏನಾಗುತ್ತೆ ಅಂತ ಕಾದ್ ನೋಡೋಣ.
ಸರ್ ಸರ್ ಇಂಥ ಪರಿಸ್ಥಿತಿನಲ್ಲಿ ನೀವ್ ಏನ್ ಹೇಳೋದಕ್ಕೆ ಬಯಸ್ತೀರಾ?
Sir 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 sir
ಯಾವ ಕಾರಣನೂ ಇಲ್ದೇನೆ ಜಾರ್ಜ್ ಸರ್ನ ಐಸಿಯುಲಿ ಎರಡು ದಿನದಿಂದ ಇಟ್ಟಿದ್ದಕ್ಕೇನೆ ಈ ವಿಷಯ ಹೊರಗಡೆ ಬಂದಿದ್ದು. ಅವ್ರು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಿದ್ದಾರೆ. ಇವ್ರೆಷ್ಟು ಧೈರ್ಯವಾಗಿದ್ದಾರೆ ಅಂದ್ರೆ ಇವ್ರು ಏನೇ ಮಾಡಿದ್ರು ಇವರನ್ನ ಯಾರು ಏನು ಕೇಳೋದೇ ಇಲ್ಲ ಅನ್ನೋ ಥರ. ಅದಕ್ಕೆ ಇಷ್ಟು ದಿನ ಇವರು ಯಾರಿಗೂ ಗೊತ್ತಾಗದೇ ಇರೋ ಥರ ಈ ದಂಧೆ ನಡೆಸ್ತಾ ಇದ್ರು. ಆಮೇಲೆ ನಾನೊಬ್ಬ ಅನ್ಕೊಳ್ತಿದ್ದ ಹಾಗೆ ಈ ದೇಶ ಸರಿ ಹೋಗುತ್ತೆ ಅಂತೇನಿಲ್ಲ. ಅದಕ್ಕೆ ಎಲ್ಲರೂ ಸಪೋರ್ಟು ಬೇಕು, ಸ್ಪೆಷಲ್ ಆಗಿ ಮೀಡಿಯಾ ಅವ್ರದ್ದು. ಅದು ಅಲ್ಲದೆ ಈ ರಾಜಕೀಯದವ್ರು ಕೊಡೋ ದುಡ್ಡನ್ನ ಈಸ್ಕೊಂಡು ಅವ್ರಿಗೆ ಮಾತ್ರ ಪಬ್ಲಿಸಿಟಿನ ಕೊಡಬೇಕು ಅನ್ನೋದು ಅಷ್ಟೇ ಅಲ್ಲ ಮೀಡಿಯಾ ಅವ್ರ ಕೆಲಸ. ನಮಗೆ ಅನ್ಯಾಯ ಅಂತ ಎಲ್ಲೇ ಕಾಣಿಸಿದ್ರು ಸರಿ, ನಮ್ಮ ಜಾತಿನೋ ಮತಾನೋ ಅವ್ನ್ ಬಡವನೋ ಶ್ರೀಮಂತನೋ ಅಂತ ಯಾವ ಭೇದ ಭಾವ ಮಾಡದೆ ನ್ಯಾಯನ ಕೇಳೋದಕ್ಕೆ ನೀವೆಲ್ಲರೂ ಮುಂದೆ ಬರಬೇಕು, ಎಸ್ಪೆಷಲಿ ನೀವು ಮೀಡಿಯಾದವರು. ಇದ್ರ ಮೇಲೆ ನನಗೇನು ಹೇಳೋಕೆ ಇಷ್ಟ ಇಲ್ಲ.
sir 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 ಆಮೇಲೆ ಹೇಳಿ ಸರ್.
Thank you. Thank you.
ಸರ್ ಸರ್ ದಯವಿಟ್ಟು ಹೇಳಿ ಸರ್.
ಆದರಣೀಯ ನಾಯಕ ಎಜುಕೇಷನ್ ಮಿನಿಸ್ಟರ್ ಶ್ರೀ ಜಾರ್ಜ್ ವರ್ಗೀಸ್, ವೇದಿಕೆ ಮೇಲೆ ನೆರೆದಿರ್ತಕ್ಕಂಥ ವಿಶೇಷ ವ್ಯಕ್ತಿಗಳೇ, ತಂದೆ ತಾಯಂದಿರೇ, ಅಧ್ಯಾಪಕರೇ ಮತ್ತೆ ಮುದ್ದು ಮಕ್ಕಳೇ, ಇವತ್ತು ನೀವು ಈ ವೇದಿಕೆ ಮೇಲೆ ನನ್ನನ್ನು ಒಂದು ಅತಿಥಿಯಾಗಿ ಕರೆದಿದ್ದೀರ. ಆದರೆ ನಾನಿಲ್ಲಿ ನಿಲ್ಲೋದಿಕ್ಕೆ ಕಾರಣ, ವೈಯಕ್ತಿಕವಾಗಿ ನಾನು ತುಂಬ ಸಂತೋಷವಾಗಿ ವೇದಿಕೆ ಮೇಲೆ ನಿಂತಿದ್ದೀನಿ. ಇದು ನನ್ನ ಎರಡನೇ ಜನ್ಮ ಅಂತ ನಿಮ್ಮಲ್ಲಿ ಎಷ್ಟು ಜನ ಗೊತ್ತಿದೆ ಹೇಳಿ? ಒಂದು ಪಕ್ಷ ಕೆಲವು ದಿನಗಳ